ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಸರ್ಕಾರದಿಂದ ನಡೆಯುತ್ತಿರುವ ಸಮೀಕ್ಷೆ ವೇಳೆ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ವೀರಶೈವ ಲಿಂಗಾಯತ ಎಂದು ನಮೂದಿಸುವಂತೆ ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್ ಮನವಿ ಮಾಡಿದರು. ಅಧ್ಯಕ್ಷ ಅಜಿತ್ ಚಿಕ್ಕ ಕಣಗಾಲು ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಡೆಸುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ವೀರಶೈವ ಬಾಂಧವರು ಸ್ಪಷ್ಟ ಮಾಹಿತಿ ನೀಡದಿದ್ದರೆ ಮುಂದಿನ ಪೀಳಿಗೆಗೆ ತೊಂದರೆ ಉಂಟಾಗಲಿದೆ. ನಮ್ಮ ಸಮುದಾಯದ ಜನರು ಅಪಾರ ಸಂಖ್ಯೆಯಲ್ಲಿದ್ದು, ನಾವು ನಮ್ಮ ಜಾತಿಯನ್ನು ಲಿಂಗಾಯತ ಎಂದು, ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ತಿಳಿಸಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಸೂಕ್ತ ನಿರ್ಣಯ ಕೈಗೊಂಡು ಅದನ್ನು ಸಮುದಾಯದ ಜನರಿಗೆ ತಲುಪಿಸಬೇಕು ಎಂದು ಸಲಹೆ ನೀಡಿದರು.
ಖಂಡಿತ 60 ಲಕ್ಷ ಆ ಥರ. ನಾವಿರೋದು ಹೆಚ್ಚು ಕಡಿಮೆ 1.5 ಕೋಟಿ ಇದೀವಿ. ಹಾಗಾಗಿ ಅಷ್ಟು ಜನಸಂಖ್ಯೆ ರೀಚ್ ಆಗ್ಬೇಕು. ನಾವು ವೀರಶೈವ ಲಿಂಗಾಯತ ಅಂತ ಬರ್ಸಿದ್ರೆ ಅದನ್ನ ರೀಚ್ ಆಗ್ತೀವಿ. ನಾವೇನು ಉದ್ದೇಶ ಸರ್ಕಾರದಿದೆ ಅದು ಈಡೇರುತ್ತೆ. ಹಾಗಾಗಿ ಎಲ್ಲಾ ಬಾಂಧವರು ಅದನ್ನ ಬರ್ಸ್ಬೇಕು ಅಂತ ಈ ಮುಖಾಂತರ ಕಳಕಳಿಯಿಂದ ಕೇಳ್ತಿದ್ವಿ. ದಯಮಾಡಿ ಇದೆಲ್ಲರಿಗೂ ಶೇರ್ ಮಾಡಿ ಎಲ್ಲ. ಯಾಕೆಂದ್ರೆ ಹಳ್ಳಿಗಳಲ್ಲಿ ನಮ್ಮ ಜನಸಂಖ್ಯೆ ಹಳ್ಳಿಗಳಲ್ಲಿ, ಆಲೂರು ತಾಲೂಕು ಹಳ್ಳಿಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ವಿಷಯಗಳು ತಲುಪಬೇಕಾಗಿದೆ. ಯಾರ್ಯಾರಿಗೆ ನ್ಯೂಸ್ ಪೇಪರ್ ಸಿಗುತ್ತೆ, ಯಾರಲ್ಲಿ ವಿಷಯಗಳು ತಲುಪುತ್ತೆ, ಆ ಊರುಗಳಲ್ಲೇ ಮುಖಂಡರುಗಳು, ನಮ್ಮ ಸಮಾಜ ಬಾಂಧವರು ಅದನ್ನ ತಿಳಿಸಿ ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ತೀನಿ.
ಆದರೆ ನೀವು ಜನಗಣತಿ ಅದರಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಲೋ, ಆಮೇಲೆ ಎರಡನೇ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತಲೋ, ಮೂರನೇ ಕಾಲಮಿನಲ್ಲಿ ನಿಮ್ಮ ಉಪಜಾತಿಗಳು ಯಾವುದೇ ಇದ್ದರೂ ಬರ್ಸ್ಬೇಕಾಗಿ ಕೇಳ್ತಾನೆ. ಯಾಕೆಂದರೆ ಈಗಾಗಲೇ ಈಗ ನಾವು ನಮ್ಮ ಸಮಾಜ ಸುಮಾರು ಛಿದ್ರ ಛಿದ್ರ ಆಗಿರೋದ್ರಿಂದ ಒಂದು ಸಮಾಜದಲ್ಲಿ ನಮಗೆ ಈಗ ಸೆನ್ಸಸ್ಸಲ್ಲಿ ಜನಗಣತಿಲಿ ಆಗಲಿ ಆದಾಯದಲ್ಲಿ ಆಗಲಿ ನಮಗೆ ಯಾವುದೇ ಥರದ ಒಂದು ಸಾಮಾಜಿಕ ನ್ಯಾಯ ದೊರೀತಾ ಇಲ್ಲ. ಆದ್ದರಿಂದ ನಾವೆಲ್ಲ ಒಂದೇ ಅನ್ನೋ ದೃಷ್ಟಿಯಿಂದ ಈ ಕನ್ನಡಿಗ ತಾಲೂಕು ವೀರಶೈವ ಸಂಘ ಮತ್ತು ಅಖಿಲ ಭಾರತ ವೀರಶೈವ ಸಮಾಜದಿಂದ ಕಳಕಳಿಯಿಂದ ನಿಮ್ಮನ್ನೆಲ್ಲನೂ ಕೇಳ್ಕೊಳ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಆಲೂರು ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್, ಉಪಾಧ್ಯಕ್ಷ ಜಯಣ್ಣ, ಪ್ರಧಾನ ಕಾರ್ಯದರ್ಶಿ ಶಿವಮೂರ್ತಿ, ಖಜಾಂಚಿ ಟೀಕ್ರಾಜ್, ನಿರ್ದೇಶಕ ಬಿಎಲ್ ಶಾಂತರಾಜ್, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಅಜಿತ್ ಚಿಕ್ಕ ಕಣಗಾಲು, ಜಿಲ್ಲಾ ನಿರ್ದೇಶಕ ಶಾಂತಪ್ಪ ಇದ್ದರು. ಪ್ರದೀಪ್, TV 46 news Kannada, Aluru.
You are watching TV 46 News Kannada.